Hi hello ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿರ್ತೀರಾ ಅಂತ ತಿಳ್ಕೊತೀನಿ. ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಊರಿಂದ ಅಜ್ಜಿ ಬಂದಿದ್ರು, ಅದೇ ಖುಷಿಗೆ ನನ್ನ ಮಗ ಡ್ಯಾನ್ಸ್ ಎಲ್ಲ ಜೋರು ಜೋರಾಗಿ ಆಡ್ತಾ ಇದ್ದ. ಅವ್ನಿಗೆ ಇಷ್ಟವಾದ ಒಂದು ಹಾಡಿದೆ, ಆ ಹಾಡಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಬಟ್ ಆ ಹಾಡನ್ನು ನಾನು ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ಅದು ಇದು ಸುಮ್ಮನೆ ಪ್ರಾಬ್ಲಮ್ಗಳಾಗ್ತವೆ, ಕಾಪಿರೈಟ್ ಬರುತ್ತೆ ಅಂತೇಳಿ ನಾನು ಮ್ಯೂಟ್ ಮಾಡಿದ್ದೀನಿ. ಇನ್ನು ಮನೇಲಿ ಸ್ವಲ್ಪ ಆಲೂಗೆಡ್ಡೆ ಎಲ್ಲ ಮನೆಯಲ್ಲೇ ಜಾಸ್ತಿ ಇತ್ತು, ಅದನ್ನು ಫ್ರೆಂಚ್ ಫ್ರೈಸ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ಈ ರೀತಿ ನೀಟಾಗಿ ಸಿಪ್ಪೆಲ್ಲ ಹೊರ್ಕೊಂಡು ನಮ್ಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ಕಟ್ ಮಾಡಿಕೊಂಡು ಅದನ್ನು ಸ್ವಲ್ಪ ಬಿಸಿನೀರಲ್ಲಿ ಬೇಯಿಸ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕಿ ಬೇಯಿಸ್ಕೊಂಡು ಅದನ್ನು ಈ ಕಡೆ ಶೋಧಿಸಿಟ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಎಣ್ಣೆ ಕಾಯಕ್ಕಿಟ್ಟು ನಾವು ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆಲೂಗೆಡ್ಡೆಯಲ್ಲಿ ಎಲ್ಲ ಥರ ರೆಸಿಪೀಸ್ಗಳನ್ನ ಮಾಡ್ಬೋದು. ಇದು ಕೂಡ ಒಂದು ಒಂದೇ ಥರ ತಿಂದು ಬೇಜಾರಾಗಿದ್ರೆ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದು ಬೇಯಿಸ್ಲಿಕ್ಕೂ ಸ್ವಲ್ಪ ಸಾಲ್ಟ್ ಹಾಕೊಂಡಿರ್ತೀವಿ, ಇದು ಆದಮೇಲೂ ಕೂಡ ಹಾಗೆ ಕೂಡ ತಿನ್ಬೋದು. ಮಕ್ಳಿಗಾದರೆ ಹಾಗೆ ಕೊಡ್ಬೋದು, ಇಲ್ಲ ನಾವು ತಿನ್ನಬೇಕು ಅಂತ ಹೇಳಿದ್ರೆ ಸ್ವಲ್ಪ ಅಚ್ಕಾರದ ಪೌಡ್ರು, ಸ್ವಲ್ಪ ಸಾಲ್ಟು ಎರಡು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಆರಾಮಾಗಿ ತಿನ್ಬೋದು. ಟೀ ಟೈಮಲ್ಲಾಗಿರ್ಬೋದು. ಇನ್ನೂ ಜಾಸ್ತಿ ಕೂಡ ಈ ಥರ ಫ್ರೆಂಚ್ ಫ್ರೈಸ್ನ ಮಾಡ್ಕೋಬೇಕು, ಮನೆಯಲ್ಲಿ ರೆಡಿ ಮಾಡಿ ಇಟ್ಕೋಬೋದು ಆರಾಮಾಗೆ. ಫಸ್ಟು ಒಂದು ಸ್ವಲ್ಪ ಎಣ್ಣೆಗೆ ಬೇಯಿಸಿ ಅದನ್ನು ಇಟ್ಕೊಂಡು ನಾವು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ನಾವು ಬೇಕಾದಾಗ ಆರಾಮಾಗಿ ನಾವು ಫ್ರೈ ಮಾಡಿಕೊಂಡು ತಿನ್ಬೋದು ಸ್ನೇಹಿತರೆ. ನಮಗಂತೂ ತುಂಬ ಇಷ್ಟ. ಇದ್ರ ಜೊತೆ ಸಾಸ್ ಆಗಿರ್ಬೋದು ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೇಮ್ ಹೋಟೆಲಲ್ಲಿ ಮಾಡಿಕೊಡೋ ಥರನೇ ಇರುತ್ತೆ, ಆದರೆ ಹುಷಾರಾಗಿ ಮಾಡಬೇಕು. ಹಾಗೆ ಇನ್ನು ಟೀ ಜೊತೆ ಅದೆಲ್ಲ ತಿಂದ್ವಿ, ಸ್ನ್ಯಾಕ್ಸ್ ಎಲ್ಲ ತುಂಬ ಇಷ್ಟ ಆಯಿತು. ಅಜ್ಜಿಗೂ ಕೂಡ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಅವ್ರಿಗೂ ಕೂಡ ಡಿಫ್ರೆಂಟಾಗಿದೆಯಲ್ಲ, ಹೆಂಗೆ ಮಾಡಿದೆ ಏನು ಅಂತ ಎಲ್ಲ ಕೇಳಿಕೊಂಡು ತಿಂತಾಯಿದ್ರು. ಆಮೇಲೆ ನಾವು ಸ್ವಲ್ಪ ರಾಯರ ಮಠ ಹೋಗೋಣ ಅಂತ ರೆಡಿಯಾಗಿದ್ವಿ. ಬೆಳಗ್ಗೆನೇ ಸ್ವಲ್ಪ ಮಳೆ ಜಾಸ್ತಿ ಆಯಿತು, ಮಾರ್ನಿಂಗ್ ಹೋಗೋಕ್ಕಾಗಿರಲಿಲ್ಲ, ಹಂಗಾಗಿ ಸಾಯಂಕಾಲ ಹೋಗೋಣ ಅಂತ ಹೇಳಿ ರಾಯರ ಮಠ ಹೋಗಿದ್ವಿ. ಅಜ್ಜಿನೂ ಕೂಡ ಊರಿಂದ ಬಂದಿದ್ರಲ್ವ, ಅಜ್ಜಿಗೂ ಕೂಡ ತೋರ್ಸೋಣ, ರಾಯರ ಮಠ ಕರ್ಕೊಂಡು ಹೋಗೋಣ ಅಂತೇಳಿ ಅಜ್ಜಿನೂ ಜೊತೆಲೇ ಕರ್ಕೊಂಡು ಹೋಗಿದ್ದೆ. ಇಲ್ಲ ಬೆಳಗ್ಗೆಲ್ಲಿ ಹೋಗೋಕ್ಕಾದರೆ ಹೋಗ್ತೀವಿ, ಇಲ್ಲಾಂದರೆ ಸಾಯಂಕಾಲ ಹೋಗ್ತೀವಿ. ಬೆಳಗ್ಗೆಲಿ ಹೋಗೋಕ್ಕಾಗಿಲ್ಲ ಇವತ್ತು, ಅವತ್ತಿನ ದಿನ ಮಳೆ ಬರ್ತಾಯಿತ್ತು, ಹಂಗಾಗಿ ಅದಕ್ಕೆ ಸಾಯಂಕಾಲ ಹೋಗಿ ರಾಯರಿಗೆ ಒಂದು ಅರ್ಚನೆ ಮಾಡಿಸಿ ರಾಯರ ದರ್ಶನ ಮಾಡಿ ನಮಗಂತೂ ತುಂಬ ಖುಷಿ ಆಯಿತು. ಗುರುವಾರ ಅಂದರೆ ಹಾಗೆಯೇ ರಾಯರ ದರ್ಶನ ಮಾಡಿಲ್ಲ ಅಂದರೆ ಏನೋ ಒಂಥರ ಪರಿಪೂರ್ಣ ಅಂತ ಅನ್ಸೋದೇ ಇಲ್ಲ. ಗುರುವಾರ ರಾಯರ ದರ್ಶನ ಮಾಡಲೇಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಹೆಂಗಾದರೂ ಮಾಡಿ ರಾಯರ ದರ್ಶನ ಮಾಡಬೇಕು ಅನಿಸುತ್ತೆ. ಹಂಗಾಗಿ ಗುರುವಾರ ನಾನು ಸದ್ಯಕ್ಕೆ ಮಿಸ್ ಮಾಡಿಲ್ಲ, ಯಾವಾಗ್ಲೂ ಬೆಳಗ್ಗೆ ಆದರೂ ಹೋಗ್ತೀನಿ, ಸಾಯಂಕಾಲ ಆದರೂ ಹೋಗ್ತೀನಿ.
ಏನಾದರೂ ಸ್ವಲ್ಪ ಅಲ್ಲಿ ಇಲ್ಲಿ ಹೋದಾಗ, ಹೊರಗಡೆ ಹೋದಾಗ ಅಂತೂ ಮಿಸ್ ಆಗುತ್ತೆ ಅಷ್ಟೇ. ಮನೇಲಂತೂ ಪೂಜೆ ಎಲ್ಲ ಮುಗಿಸಿ ಚೆನ್ನಾಗಿ ರಾಯರ ದರ್ಶನ ಮಾಡಿದ್ರೆ ಗುರುವಾರನೇ ಒಂಥರ ನನಗೆ ಸಮಾಧಾನ. ಹಾಗಾಗಿ ಅಜ್ಜಿನೂ ಕೂಡ ಕರ್ಕೊಂಡೋಗಿದ್ವಿ. ಹಾಗೆ ಸ್ವಲ್ಪ ಅಲ್ಲೂ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡ್ವಿ, ಒಂದು ಮೆಮೊರಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಅಜ್ಜಿನೂ ಕೂಡ ಅಷ್ಟೇ ತುಂಬ ಖುಷಿಪಟ್ಟರು. ಅವರು ಇದೆಲ್ಲ ನೋಡಿರಲಿಲ್ಲ, ಹಳ್ಳಿ ಇರೋದ್ರಿಂದ ಅವರು ಎಲ್ಲಿ ಹೋಗ್ತಾರೆ ಅಂತ ಹೇಳಿ ನಾನು ಕೂಡ ಕರ್ಕೊಂಡು ಹೋಗಿದ್ದೆ. ಆಮೇಲೆ ಅಲ್ಲೇ ಸ್ವಲ್ಪ ಚೆನ್ನಾಗಿ ಕುತ್ಕೊಂಡು ಟೈಮೆಲ್ಲ ಸ್ಪೆಂಡ್ ಮಾಡಿ ಮತ್ತೆ ಮನೆಗೆ ಬಂದ್ವಿ. ಇನ್ನು ಶ್ರೀರಾಮನವಮಿ ಕೂಡ ಹತ್ತಿರ ಇದ್ದಿದ್ದರಿಂದ ಸ್ವಲ್ಪ ಶಾಪಿಂಗೆಲ್ಲ ಮಾಡಿಕೊಂಡು ಏನೇನು ಬೇಕು ಅನ್ನೋದೆಲ್ಲ ತೊಗೊಂಡು ಮನೆಗೆ ಬಂದ್ವಿ ಸ್ನೇಹಿತರೆ. ಇನ್ನು ಭಾನುವಾರ ಶ್ರೀರಾಮನವಮಿ ನವಮಿ ಇದ್ದಿದ್ದರಿಂದ ತುಂಬ ಚೆನ್ನಾಗಿ ಮನೇಲೆಲ್ಲ ಪೂಜೆ ಎಲ್ಲ ಮಾಡಿ, ಶ್ರೀಕೃಷ್ಣನ ರಾಧಾಕೃಷ್ಣ ಫೋಟೋ ಇದು ವಿಗ್ರಹ ಇತ್ತು ನಮ್ಮ ಮನೇಲಿ, ಅದಕ್ಕೇ ನಾನು ಪೂಜೆ ಮಾಡಿದೆ. ನಮ್ಮ ಮನೇಲಿ ರಾಮನ ಫೋಟೋ ಇರಲಿಲ್ಲ, ಹಾಗಾಗಿ ಅದಕ್ಕೇನೆ ತುಳಸಿ ಎಲ್ಲ ಇಟ್ಟು ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡಿದ್ವಿ. ಇನ್ನು ಹೆಸರುಬೇಳೆ, ಪಾನಕ, ಮಜ್ಜಿಗೆ ಎಲ್ಲ ಕೂಡ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದು ಹನ್ನೊಂದುವರೆಯಿಂದ ಒಂದೂವರೆ ತನಕ ಏನೋ ಟೈಮ್ ಇತ್ತು. ಅದು ಮಾಡೋ ಅಷ್ಟರಲ್ಲಿ ನಾವು ಕೂಡ ಅದೇ ಟೈಮಿಗೆ ಪೂಜೆ ಮಾಡಿ ಮುಗಿಸಿದ್ವಿ. ರಾಜುಗೂ ರಜೆ ಇದ್ದಿದ್ದರಿಂದ ಅವರೇ ಎಲ್ಲ ಪೂಜೆ ಎಲ್ಲ ಮಾಡಿದ್ರು. ಇನ್ನು ನಾವಂತೂ ಅವತ್ತು ಕೂಡ ಅಷ್ಟೇ ಒಬ್ಬಟ್ಟು ಮಾಡಿದ್ದೆ. ಅಜ್ಜಿ ಊರಿಗೆ ಹೋಗ್ತಾಯಿದ್ರು, ಏನಾದರೂ ಮಾಡಿಕೊಟ್ಟು ಕಳ್ಸೋಣ ಅಂತೇಳಿ ಒಬ್ಬಟ್ಟು ಮಾಡಿದೆ. ಹಬ್ಬದ ದಿವಸ ಒಬ್ಬಟ್ಟು ಯುಗಾದಿ ಹಬ್ಬದಲ್ಲಿ ಮಾಡಿದ್ವಿ, ಬಟ್ ಅದಕ್ಕೆ ನಾನು ಆ ವಿಡಿಯೋನ ನಾನು ತೊಗೊಂಡಿಲ್ಲ. ಪದೇ ಪದೇ ಏನದು ಹಾಕೋದು ಅಂತ ಹೇಳಿ ಮನೆಯಲ್ಲಿ ಒಬ್ಬಟ್ಟು ಮಾಡಿದ್ದೆ. ಕೋಸಂಬರಿ, ಪಾನಕ, ಮಜ್ಜಿಗೆ ಎಲ್ಲ ಚೆನ್ನಾಗಿ ಹಬ್ಬ ಅಂತೂ ತುಂಬ ಚೆನ್ನಾಗಿ ಮಾಡಿದ್ವಿ ಶ್ರೀರಾಮನವಮಿ. ನೀವು ಯಾರೆಲ್ಲ ಆಚರಣೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ನಮಗಂತೂ ತುಂಬ ಖುಷಿಯಾಗತ್ತೆ ಈ ಥರ ಹಬ್ಬಗಳು ಅಂತ ಅಂದರೆ. ಪಾನಕ ಅಂತೂ ತುಂಬಾ ಚೆನ್ನಾಗಿತ್ತು. ಕರ್ಬೂಜ ಹಣ್ಣು ಮತ್ತು ಬೆಲ್ಲ ಎಲ್ಲ ಹಾಕಿ ಮಾಡಿದ್ವಿ. ಮಜ್ಜಿಗೆನೂ ಕೂಡ ಅಷ್ಟೇ, ನೀರು ಮಜ್ಜಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹೆಸರುಬೇಳೆ ಅಂದರೆ ಕೇಳಬೇಕಾ, ನಮಗಂತೂ ಫೇವ್ರೇಟು. ಹೆಸರುಬೇಳೆ ಅಂತೂ ನಾವು ಚೆನ್ನಾಗಿ ತಿಂತೀವಿ ಮಾಡಿದಾಗೆಲ್ಲನೂ. ಹಾಗೆ ದೇವರಿಗೆಲ್ಲ ಪೂಜೆ ಮಾಡಿ, ಪೂಜೆ ಎಲ್ಲ ಸಲ್ಲಿಸಿ, ಪ್ರಸಾದ ನೈವೇದ್ಯ ಎಲ್ಲ ಸಲ್ಲಿಸಿ ನಾವು ಕೂಡ ತಿಂದು ಎಂಜಾಯ್ ಮಾಡಿದ್ವಿ. ಜ್ಯೂಸ್ ಆಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ಕೋಸಂಬರಿ ಆಗಿರ್ಬೋದು. ಅಕ್ಕಪಕ್ಕ ಎಲ್ಲ ಕರೆದಿದ್ವಿ, ಬಟ್ ಅವ್ರು ಯಾರೂ ಬರೋಕ್ಕಾಗಲಿಲ್ಲ. ಹಾಗಾಗಿ ಎಲ್ಲ ನಾವೇ ತಿಂದು ಖಾಲಿ ಮಾಡಬೇಕಾಯಿತು. ಇಷ್ಟಾಗಿತ್ತು ಸ್ನೇಹಿತರೆ ನಮ್ಮ ಮನೆಯ ಶ್ರೀರಾಮನವಮಿ ಹಬ್ಬ. ನೀವು ಆಚರಣೆ ಮಾಡಿರ್ತೀರಾ ಅಂತ ತಿಳ್ಕೊತೀನಿ. ಹಾಗೆ ಸ್ನೇಹಿತರೆ, ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೆ ಮಗಳು ಆಶಾರಾಜ್ ಕನ್ನಡ ವ್ಲಾಗ್ ಮೇಲೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾಕಾಲ ಇರಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ. ಹೋಗಿ ಬರಲಾ? Thank you for watching.